ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು, ಬೆಟ್ಟದಂತೆ ಬಂದರು. ಕಪ್ಪು ಮುಖ, ಬೆಳ್ಳಿಗಟ್ಟ ಹುರಿಯುತ್ತಿರುವ ಕಣ್ಣುಗಳು, ಹಗಲು ರಾತ್ರಿವನ್ನು ಸೀಳಿ ನಿದ್ದೆವನ್ನು ಒದ್ದರು. ಕಂಬಳಿಗಳು ಕೊರಿದವು ಎದ್ದೇಳುವ ರೊಚ್ಚಿಗೆ, ಭೂಕಂಪನವಾಗಿತ್ತು ಅವರು ಕುಣಿದ ಹುಚ್ಚಿಗೆ, ಭೂಕಂಪವಾಗಿತ್ತು ಅವರ ಕುಣಿದ ಹುಚ್ಚಿಗೆ. ಲಕ್ಷಾಂತರ ನಾಗರಗಳು ಹುಟ್ಟ ಬಿಟ್ಟು ಬಂದಂತೆ, ಲಕ್ಷಾಂತರ ನಾಗರಗಳು ಹುಟ್ಟ ಬಿಟ್ಟು ಬಂದಂತೆ. ಊರ ತುಂಬ ಹರಿದರು, ಊರ ತುಂಬ ಹರಿದರು, ಪಾತಾಳಕ್ಕೆ ನೆಗೆದರು,
ಆಕಾಶಕ್ಕೆ ನೆಗೆದರು. ಬುಸುಗುಟ್ಟುವ ಬೀದಿಯಲ್ಲಿ ವಿಷವಿಲ್ಲದ ನನ್ನ ಜನ, ಬುಸುಗುಟ್ಟುವ ಬೀದಿಯಲ್ಲಿ ವಿಷವಿಲ್ಲದ ನನ್ನ ಜನ. ಕೆಂಪ
ಏಟು ಹೊಡೆದವರ ಕುತ್ತಿಗೆಗಳ ಹಿಡಿದರು, ಹುಲಿಯ ಏಟು ಹೊಡೆದವರ ಕುತ್ತಿಗೆಗಳ
ಆಗಿ ತೇಲಿ ಹರಿದವು ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು. ಊರ ತುಂಬ ಹರಿದರು, ಪಾತಾಳಕ್ಕೆ ಇಳಿದರು, ಆಕಾಶಕ್ಕೆ ನೆಗೆದರು.
ನನ್ನ ಹೆಸರು ಆನಂದ್. ನಾನು ಮಕ್ಕಳ ಹಕ್ಕುಗಳ ಕಾರ್ಯಕರ್ತ ಹಾಗೂ ಹವ್ಯಾಸಿ ಕಲಾವಿದ. ಅದರಲ್ಲೂ ಮುಖ್ಯವಾಗಿ ಕಲಾವಿದ ಜಾನ್ ದೇವರಾಜ್ ಅವರು ನಾನು 1992ನೇ ವರ್ಷದಿಂದನೂ ನೋಡ್ತಾ ಇದ್ದೀನಿ. ಅಂದರೆ ಇಲ್ಲಿಗೆ ಹತ್ರ ಹತ್ರ ಸುಮಾರು 32 ವರ್ಷದಿಂದ ನಾನು ಇವ್ರನ್ನ ನೋಡ್ತಾ ಇದ್ದೀನಿ. ಇವರು ನಿರ್ಮಾಣ ಮಾಡತಕ್ಕಂಥ ಈ ಕಲಾಕೃತಿಗಳೇನಿದೆ, ಶಿಲ್ಪ ಕಲಾಕೃತಿಗಳು ಎಲ್ಲವೂ ಕೂಡ ಸಾಮಾಜಿಕ ಕಳಕಳಿ, ಸಾಮಾಜಿಕ ಜಾಗೃತಿ ಮೂಡಿಸತಕ್ಕಂಥ ಆ ಒಂದು ವಿಷಯಾಧಾರಿತ ಶಿಲ್ಪ ಕಲಾಕೃತಿಗಳು ಅವರಲ್ಲಿ ಒಂದು ಮೆಸೇಜ್ನ ಸಾರತಕ್ಕಂಥದ್ದಿದೆ. ಆ ಥರ ಎಷ್ಟೋ ಕಲಾಕೃತಿಗಳಲ್ಲಿ ನಾನು ಕೂಡ ಅವರ ಒಂದು ಕಲಾಕೃತಿ ನಿರ್ಮಾಣದಲ್ಲಿ ಭಾಗಿಯಾಗಿ ಕಲಾಕೃತಿ ನಿರ್ಮಾಣ ಏನಾಗಿದೆ ಇದು ನೋಡಿ ನನಗೆ ಇದರಲ್ಲಿ ಒಂದು ಭಾಳ ಇಷ್ಟು ಕಲಾಕೃತಿಗಳಲ್ಲಿ ಇದೊಂದು ವಿಶೇಷವಾದಂಥ ಕಲಾಕೃತಿಯನ್ನು ನಾನು ನೋಡ್ತಾ ಇದ್ದೀನಿ. ನಾನು ಯಾಕೆಂತ ಹೇಳಿದ್ರೆ 1992ರಲ್ಲಿ ಮೊದಲನೇ ಬಾರಿಗೆ ನಾನು ಏನದು ಬಾಬಾ ಸಾಹೇಬ್ ಅಂಬೇಡ್ಕರ್ರ ಒಂದು ಪುತ್ಥಳಿ ನಿರ್ಮಾಣದಲ್ಲಿ ನಾನು ಅವರೊಟ್ಟಿಗೆ ಭಾಗಿಯಾಗಿದ್ದೆ. ಆ ಸಂದರ್ಭದಲ್ಲಿ ಅದು ಸುಮಾರು ಒಂದು 10ರಿಂದ 12 ಅಡಿ ಉದ್ದ ಇರತಕ್ಕಂಥ ಬಾಬಾ ಸಾಹೇಬ್ ಏನದು ಒಂದು ಪುತ್ಥಳಿ ಏನಿದೆ ಅದು 1992ನೇ ವರ್ಷದಲ್ಲಿ ಒಂದು ಮೆರವಣಿಗೆ ಆಯಿತು. ಇದೇ ರೀತಿ ಒಂದು ಏನದು ಬಾಬಾ ಸಾಹೇಬ್ರ ಒಂದು ಜನ್ಮ ದಿನಾಚರಣೆ ಸಂದರ್ಭದಲ್ಲಿ 2ನೇ ವರ್ಷದಲ್ಲಿ ವಿಧಾನಸೌಧದ ಮುಂಭಾಗ ಒಂದು ಮೆರವಣಿಗೆ ಆಯಿತು. ಅದರಲ್ಲಿ ನಾನು ಕೂಡ ಬಾಬಾ ಸಾಹೇಬ್ರ ಒಂದು ಪುತ್ಥಳಿನ ಒಂದು ಎಳ್ಕೊಂಡು ಹೋಗ್ತಾ ಇದ್ದೆ. ಸೊ ಈಗಲೂ ಅದು ನಮಗೆ ಕಣ್ಮುಂದೆ ಅದೇ ಹಾಗೇ ಇದೆ. ಸೊ ಇವರು ಸಾಕಷ್ಟು ಪರಿಸರದ ಬಗ್ಗೆ ಆಗಲಿ, ಮತ್ತು ಏನದು ಮಕ್ಕಳ ಹಕ್ಕುಗಳ ಬಗ್ಗೆ ಆಗಲಿ, ಮಹಿಳೆಯರ ಹಕ್ಕುಗಳ ಬಗ್ಗೆ ಆಗಲಿ, ಮತ್ತು ಶೋಷಣೆಗೊಳ್ಳತಕ್ಕಂಥ ಅನೇಕ ತಳ ಸಮುದಾಯಗಳ ಒಂದು ಅವರ ಒಂದು ಮೂಲಭೂತ ಹಕ್ಕುಗಳಿಗೋಸ್ಕರನೇ ನಮ್ಮ ಕಲಾವಿದರಾದಂಥ ಜಾನ್ ದೇವರಾಜ್ ಅವರು ಸಾಕಷ್ಟು ಏನದು ಕಲಾಕೃತಿ ಈ ರೀತಿ ಮಣ್ಣಲ್ಲಿರ್ಬೋದು, ಫೈಬರ್ ಗ್ಲಾಸ್ ಇರ್ಬೋದು, ಕಲ್ಲು ಇರ್ಬೋದು, ಮರ ಇರ್ಬೋದು, ಮತ್ತು ಬಳಪದ ಸ್ಟೋನು ಅದರಲ್ಲಿರ್ಬೋದು, ಮತ್ತು ಪೇಂಟಿಂಗು, ಕ್ಯಾನ್ವಾಸ್ ಪೇಂಟಿಂಗು ಎಲ್ಲ ರೀತಿಯಲ್ಲೂ ಕೂಡ ನಾನು ಭಾಳ ಹತ್ತಿರದಿಂದ ನೋಡಿದ್ದೀನಿ ನಾನು. ಹಾಗಾಗಿ ಇವತ್ತಿನ ದಿನ ಏನು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ 133ನೇ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಏನೊಂದು ಕಲಾಕೃತಿ ನಿರ್ಮಾಣ ಮಾಡಿದ್ದಾರೆ, ಅದು ನಿಜವಾಗ್ಲೂ ಬಹಳ ಮಹತ್ವವಾಗಿರ್ತಕ್ಕಂಥ ಒಂದು ಸಂದೇಶ ಸಾರತಕ್ಕಂಥ ಒಂದು ಕಲಾಕೃತಿ. ಯಾಕೆಂತ ಹೇಳಿದ್ರೆ ಇವತ್ತು ನೀವು ನೋಡಿ, ವಿಧಾನಸೌಧ ಮುಂಭಾಗ ಒಂದು ಕಲಾಕೃತಿ ಇದೆ. ನಾನು ಯಾವಾಗಲೂ ನನ್ನ ಕಣ್ಮುಂದೆ ಬರೋದು ಅದೇ ಕಲಾಕೃತಿ, ಅಂಬೇಡ್ಕರ್ ಸಂವಿಧಾನನ ಇಟ್ಕೊಂಡಿದ್ದಾರೆ. ಹೌದು, ಅದು ತುಂಬ ಪವರ್ಫುಲ್ಲು. ಬಟ್ ಅದಕ್ಕಿಂತ ಈಗಿನ ತಲೆಮಾರುಗಳಿಗೆ ಅದು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕಲಾವಿದರಾದಂಥ ಜಾನ್ ದೇವರಾಜ್ ಅವರು ಅದನ್ನು ಮಕ್ಕಳಿಗೆ ತಲುಪಿಸ್ಬೇಕು. ಮುಖ್ಯವಾಗಿ ನಮ್ಮ ಈ ಒಂದು ಇವತ್ತಿನ ಸಂದರ್ಭದಲ್ಲಿ ಪ್ರತಿ ಶಾಲೆಗಳಲ್ಲಾಗಲಿ, ಸಮುದಾಯಗಳಲ್ಲಾಗಲಿ, ಅಥವಾ ಬೇರೆ ಬೇರೆ ಇನ್ನಿತರ ಏನದು ಇನ್ಸ್ಟಿಟ್ಯೂಷನ್ಗಳಲ್ಲಾಗಲಿ ದೊಡ್ಡವರು ಏನದು ಮಕ್ಕಳಿಗೆ ಸಂವಿಧಾನದ ಬಗ್ಗೆ, ಅದರ ಮೌಲ್ಯದ ಬಗ್ಗೆ ಅದನ್ನ ಸ್ಪಷ್ಟವಾಗಿ ಅವ್ರಿಗೆ ತಲುಪಿಸ್ಬೇಕು, ಅದನ್ನ ಅರ್ಥ ಮಾಡಿಸ್ಬೇಕು. ಸೊ ಆ ಒಂದು ಸಾಂಕೇತಿಕವಾಗಿಯೇ ಈ ಒಂದು ಕಲಾಕೃತಿ ಒಂದು ಸಾಂಕೇತಿಕವಾಗಿ ಏನದು ತೋರಿಸ್ತಾ ಇದೆ ಇವತ್ತಿನ ಒಂದು ಕಲಾಕೃತಿಯ ಒಂದು ನಿರ್ಮಾಣ ಮಾಡಿರ್ತಕ್ಕಂಥ ಜಾನ್ ದೇವರಾಜ್ ಅವರು. ಸೊ ಇವತ್ತು ನನಗೆ ಭಾಳ ಖುಷಿ ಆಗ್ತಾ ಇದೆ, ಒಂದು ಬಾಬಾ ಸಾಹೇಬ್ರವರು ಒಂದು ಮಗುವನ್ನು ಇಟ್ಕೊಂಡು ಒಂದು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಓದಿಸ್ತಾ ಇರತಕ್ಕಂಥದ್ದು. ಸೊ ಇದು ಬಹುಶಃ ಈ ಒಂದು ಪುತ್ಥಳಿ ನನಗನ್ಸಿರೋ ಪ್ರಕಾರ ಇದು ಎಲ್ಲ ಕಡೆಯೂ ಕೂಡ ಇದೇ ರೀತಿಯ ಒಂದು ಪ್ರತಿಷ್ಠಾಪನೆ ಆಗಬೇಕು. ಯಾಕೆಂತ ಹೇಳಿದ್ರೆ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಇದು ಆಗಬೇಕಾಗಿರತಕ್ಕಂಥ ಏನದು ಅತಿ ಮುಖ್ಯವಾಗಿರತಕ್ಕಂಥ ಒಂದು ಕೆಲಸ ಆಗಬೇಕಾಗಿರ್ತಕ್ಕಂಥ ಇದೇ ರೀತಿಯೇ ಆಗಬೇಕಾಗಿರೋದು. ಸೊ ಹಾಗಾಗಿ ಇಂಥ ಸಂದರ್ಭದಲ್ಲಿ ಜಾನ್ ದೇವರಾಜ್ ಅವರು ಈ ಸಂದರ್ಭದಲ್ಲಿ ಒಂದು ಕಲಾಕೃತಿನ ನಿರ್ಮಾಣ ಮಾಡಿದ್ದಾರೆ. ಇವರಿಗೆ ನಾವು ಖಂಡಿತವಾಗ್ಲೂ ಅದು ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಒಂದು ತಳ ಸಮುದಾಯದವರ ಪರವಾಗಿ ನಾನು ನಿಜವಾಗ್ಲೂ ಅವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಧನ್ಯವಾದ.
ನಮಸ್ಕಾರ ಎಲ್ಲರಿಗೂ. ನಾನು ಜಾನ್ ದೇವರಾಜ್. ನನಗೆ ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ನ 133ನೇ ಹುಟ್ಟಿದ ಹಬ್ಬವನ್ನು ಆಚರಿಸಲಿಕ್ಕೆ ಭಾರಿ ಸಂತೋಷ. ಒಬ್ಬ ಶಿಲ್ಪಿಯಾಗಿ ನಾನು ಅಂಬೇಡ್ಕರ್ ಅವರ ನಿಜವಾದ ಒಂದು ತಾಕತ್ತು, ಅವರ ಶಕ್ತಿ, ಅವರ ಬುದ್ಧಿ ಮತ್ತು ಅವರ ಸಂದೇಶವನ್ನು ಈ ಒಂದು ಪುತ್ಥಳಿಯ ಮೂಲಕ ನಾನು ಈ ಪುತ್ಥಳಿಯನ್ನು ಅರ್ಪಿಸಿದ್ದೇನೆ. ಹೊಸ ರೀತಿಯಲ್ಲಿ ತೋರಿಸ್ಬೇಕು ಅಂತ ಎಲ್ಲ ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕೈ ಇಲ್ಲ ಒಂದು, ಆ ಕಡೆ ಒಂದು, ಈ ಕಡೆ ಕೈ ಕಟ್ ಮಾಡಿಬಿಟ್ಟು ಈ ರೀತಿ ತೋರಿಸ್ತಾರೆ. ನಿಜವಾದ ಅವರ ಶಕ್ತಿ, ಅವರ ಪವರ್, ಅವ್ರು ಏನು ಮಾಡಿದ್ರು ಈ ದೇಶಕ್ಕೆ. ಇವತ್ತು ದೇಶ ಉಳ್ಕೊಳ್ತು ಅಂತ ಹೇಳಿದ್ರೆ ಬಾಬಾ ಸಾಹೇಬನ ಒಂದು ಸಂವಿಧಾನ ಹೊಸತನ ಕೊಟ್ಟಿದ್ದು. ಅದನ್ನ ಇವತ್ತರೆಗೂ ನಾವು ಅದನ್ನು ಒಪ್ಕೊಳ್ಳೋಕ್ಕಾಗಲಿಲ್ಲ. ಅದನ್ನು ಇವತ್ತು ಅದನ್ನು ಒಪ್ಪಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ಒಬ್ಬ ಕಲಾವಿದನಾಗಿ ನನಗೆ ಕೂಡ ಒಂದು ಭಾಳ ಮುಖ್ಯವಾದ ಸಂದೇಶ ಕೊಡ್ತಾ ಇರ್ತಾರೆ, ಅದನ್ನೇ ಹೇಳಬೇಕು ಅಂತ. ನಾವು ಕಪ್ಪು ಜನನೂ ಅಲ್ಲ, ಬಿಳಿ ಜನ ಅಲ್ಲ, ಮಧ್ಯದ ಕಂದು ಬಣ್ಣದ ಜನ ನಾವು. ಹಾಗಾಗಿ ಈ ಒಂದು ತಾಕತ್ತು ನಾವು ಯಾವ ರೀತಿಯಲ್ಲಿ ಮುಂದೆ ಬೆಳೆಸ್ಬೋದು ಅಂತ ನನ್ನ ಐಡಿಯಾ ಇದೆ. ಸೊ ಇಲ್ಲಿ ಬಾಬಾ ಸಾಹೇಬ್ ಸಂವಿಧಾನ ಬರೆದ್ರು. ಈ ಸಂವಿಧಾನ ಯಾರ ಜೊತೆಗಿದೆ? ಶ್ರೀಮಂತರ ಜೊತೆಗಿರುತ್ತೆ, ಉಪಜಾತಿಗಳ ಜೊತೆಗಿರುತ್ತೆ. ಅದು ನಿಜವಾದ ನಮ್ಮ ಶ್ರೀ ಸಾಮಾನ್ಯನಿಗೆ ನಮ್ಮ ಸಂವಿಧಾನ ಇದೆಯಾ? ಈ ಪ್ರಶ್ನೆ ನಾನು ಕೇಳಬೇಕು ಅಂತ ಹೇಳ್ಬಿಟ್ಟು ಸೊ ಅದಕ್ಕೇನು ಮಾಡಿದೆ, ಸಂವಿಧಾನನ ಬಾಬಾನೇ ನಮ್ಮ ಒಂದು ಸಣ್ಣ ಹುಡುಗಿ, ಒಂದು ದಲಿತ ಮಹಿಳೆ, ಅವಳ ಹೆಸರು ಜಯಮ್ಮ ಅಂತ, ನಮ್ಮ ತಾಯಿ ಹೆಸರು ಜಯಮ್ಮ ಅಂತ, ಅವಳ ಹೆಸರು ಜಯಮ್ಮ, ಮೊದಲು ಮಾರಮ್ಮ ಅಂತ ಅಂದ್ಕೊಂಡಿದ್ದೆ, ಬಟ್ ಜಯಮ್ಮನಿಗೆ ಅರ್ಪಿಸ್ತಿದ್ದಾರೆ. ಅಕ್ಷರ ಜ್ಞಾನ ಕೊಡಬೇಕು ನಮ್ಮ ಮಕ್ಕಳಿಗೆ ಅಂತ ಹೇಳ್ತೀವಿ. ಅಕ್ಷರ ಜ್ಞಾನಕ್ಕಿಂತ ನಮ್ಮ ಸಂವಿಧಾನ ಜ್ಞಾನ ಕೊಡಬೇಕು, ನಿಜವಾದ ನಮ್ಮ ಹಕ್ಕುಗಳನ್ನ ಪಡಿಬೇಕು ನಾವು. ಆಗ ಮೇಲ್ ಬರಬೇಕು ಅಂತೇಳಿ ನಮ್ಮ ಹಕ್ಕುಗಳು ಎಲ್ಲರಿಗೂ ಬರಬೇಕು ಅಂತ ಹೇಳ್ಬಿಟ್ಟು ನಾನೊಬ್ಬ ಕಲಾವಿದನಾಗಿ ಈ ಒಂದು ಅಂಬೇಡ್ಕರ್ ನನಗೆ ಭಾಳಷ್ಟು ಒಂದು ನಿಜ ಒಂದು ದಾರಿ ತೋರಿಸಿದ್ದಾರೆ. ಈ ದಾರಿನ ಕಲೆಗಳ ಮೂಲಕ, ಶಿಲ್ಪಗಳ ಮೂಲಕ, ನಾಟಕಗಳ ಮೂಲಕ ಈ ಸಂದೇಶನ ತಗೊಂಡು ಹೋಗಬೇಕು ನನ್ನ ಆಸೆ. ತಗೊಳ್ಳಿ, Baba for the people, the people for Baba.
Okay.